ಎಂಪೈರ್ ಹಜ್ ಮತ್ತು ಉಮ್ರಾ ಸೇವೆಗಳು, ಸತ್ಯ ಮತ್ತು ನಂಬಿಕೆಯ ಭರವಸೆ. ಪ್ರತಿ ತಿಂಗಳು ಗುಂಪು ನಿರ್ಗಮನ, ಈಗಲೇ ಬುಕ್ ಮಾಡಿ, ನಮ್ಮಲ್ಲಿ ಲಭ್ಯ. ವಿಶೇಷ ಪ್ರೀಮಿಯಂ ಉಮ್ರಾ ಪ್ಯಾಕೇಜ್ ತೊಂಬತ್ತೈದು ಸಾವಿರಕ್ಕೆ ಮಾತ್ರ. ತರಬೇತಿ ಶಿಬಿರ, ವಿಮಾನ ನಿಲ್ದಾಣಕ್ಕೆ ಬಸ್ ಸೇವೆ, ನೇರ ವಿಮಾನ ಸೇವೆ. ಮಕ್ಕಾ ಹೋಟೆಲ್ ಮಜೀದಿ ಅಲ್ ಮೊಹಗೇರಿನ್ ಕೇವಲ ಎರಡ್ನೂರು ಮೀಟರ್ನಲ್ಲಿ ಇರುತ್ತದೆ. ವಿಶೇಷವಾಗಿ ಉಚಿತ ರಿಜಯಾತ್ ಸೇವೆ, ಭಾರತೀಯರು ರುಚಿಕರವಾಗಿರುವ ಊಟ ಕೊಡಲಾಗುವುದು. ಮದೀನಾ ಹೋಟೆಲ್ ದಿಯಾರ್ ಅಲ್ ಸಲಾಂ ಸಿಲ್ವರ್ ಅಥವಾ ಅಂತಹುದೇ ಕೇವಲ ನೂರ ಐವತ್ತು ಮೀಟರ್ನ ದೂರದಲ್ಲಿ ಇದೆ. ಪ್ರತಿ ತಿಂಗಳು ಉಮ್ರಾಗೆ ಹೋಗಲು ಲಭ್ಯ ಇರುತ್ತದೆ. ನಿಮಗಾಗಿ ಅತಿ ಉತ್ತಮವಾದ ಸೌಲಭ್ಯಗಳು ಇದ್ದಿವೆ. ತರಬೇತಿ ಶಿಬಿರ ಮತ್ತು ಊಟದ ವ್ಯವಸ್ಥೆ ಇರುತ್ತದೆ. ಲಗೇಜ್ ಬ್ಯಾಗ್ ಮತ್ತು ಹ್ಯಾಂಡ್ ಬ್ಯಾಗ್ ಉಚಿತ. ನಿಮ್ಮ ಊರಿನಿಂದ ಏರ್ಪೋರ್ಟ್ಗೆ ಬಸ್ ಉಚಿತ. ಏರ್ಪೋರ್ಟ್ನಿಂದ ನಿಮ್ಮ ಊರಿನವರೆಗೆ ಬಸ್ ಸೇವೆ. ನೇರವಾಗಿ ನಿಮ್ಮ ಪಟ್ಟಣದಿಂದ ವಿಮಾನ ನಿಲ್ದಾಣಕ್ಕೆ, ವಿಮಾನ ನಿಲ್ದಾಣದಿಂದ ನಿಮ್ಮ ಪಟ್ಟಣಕ್ಕೆ. ಸೌದಿಯ ಅರೇಬಿಯಾದಲ್ಲಿ ಗುಂಪಿನ ಜೊತೆಗೆ ಟೂರ್ ಆಪರೇಟರ್ ಇರ್ತಾರೆ. ಮಕ್ಕಾ ಮತ್ತು ಮದೀನಾದಲ್ಲಿ ಫೋರ್ ಟು ಫೈವ್ ಬೆಡ್ ಹಂಚಿಕೆ. ಮೂರು ಬಾರಿ ಭಾರತೀಯ ಅತಿ ಉತ್ತಮ ಊಟದ ವ್ಯವಸ್ಥೆ ಇರುತ್ತದೆ. ತೈಫ್ ಮತ್ತು ಮೈದಾನ ಈ ಬದರ್ ಜಿಯಾರತ್ ಇರುತ್ತದೆ. ಟೂರ್ನ ಪರವಾಗಿ ಮೂರು ಬಾರಿ ಉಮ್ರಾ ಮಾಡಿಸಲಾಗುವುದು. ಮಕ್ಕಾ ಮತ್ತು ಮದೀನಾಕ್ಕೆ ಜಿಯಾರತ್ ಉಚಿತ. ಲ್ಯಾಂಡ್ರಿ ಸೌಲಭ್ಯ ಉಚಿತ. ಐದು ಲೀಟರ್ ಜಾಮ್ ಜಾಮ್ ನೀರಿನ ಬಾಟಲ್ ಉಚಿತ. ಬುಕ್ಕಿಂಗ್ ಕೇವಲ ಹತ್ತು ಸಾವಿರ ರೂಪಾಯಿ ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ವಿಚಾರಣೆಗೆ ನಮ್ಮನ್ನು ಸಂಪರ್ಕಿಸಿ. ಎಂಪೈರ್ ಹಜ್ ಉಮ್ರಾ ನಿಮ್ಮ ಸೇವಕರು. ಎಂ ಕೆ ಯಾದವಾಡ್, ರಾಮದುರ್ಗ ಜಿಲ್ಲಾ, Belagavi. Nine double four nine eight three eight three eight two, nine eight four five seven nine five two one six.
अल्हम्दुलिल्लाह, एम्पायर हज एंड उमरा सर्विसेज की जानिब से हम लोगों ने जो काम शुरू किया था, बीजापुर की आवाम ने बहुत भरोसा दिखाया और हमको खिदमत का मौका दिया। इस चीज़ का हम बहुत शुक्रिया अदा करते हैं। इंशाअल्लाह एम्पायर हज एंड उमरा सर्विसेज की जानिब से हर महीने उमरा ग्रुप की रवानगी रहेगी और इस बार स्पेशल प्रीमियम पैकेज सिर्फ नाइन्टी फाइव थाउजेंड रुपीज़ में रहेगा। मक्का में हमारा होटल मस्जिद अल मुहाजिरीन सिर्फ दो सौ मीटर पे रहेगा और मदीना में हमारा होटल दियार अल सलाम सिल्वर सिर्फ एक सौ पचास मीटर की दूरी पर रहेगा। और इसी के साथ साथ आप हमारे इस पैम्पलेट में देख सकते हैं, ये बेहतरीन फैसिलिटीज़ आपके लिए रहेंगी। ट्रेनिंग कैंप और खाने का इंतज़ाम रहेगा। लगेज बैग और हैंड बैग फ्री दी जाएगी। बीजापुर से एयरपोर्ट के लिए बस सर्विस फ्री रहेगी। एयरपोर्ट से बीजापुर के लिए बस सर्विस फ्री रहेगी। डायरेक्ट फ्लाइट से रवानगी और वापसी रहेगी। हर काफिले के साथ टूर ऑपरेटर की मौजूदगी रहेगी। चार से पाँच बेड शेयरिंग मक्का और मदीना में रहेगा। इंडियन लजीज खाना तीन टाइम रहेगा। ताइफ और मैदान बद्र की जियारत फ्री रहेगी। टूर के जानिब से तीन एक्स्ट्रा उमरा कराए जाएंगे। मक्का और मदीना के जियारतें फ्री रहेंगी। लॉन्ड्री फैसिलिटीज़ फ्री रहेगा। पाँच लीटर जमजम वाटर फ्री दिया जाएगा। बुकिंग सिर्फ दस हज़ार में ली जाएगी।